ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಬ್ಯಾಂಗ್ಳೂರಿಗೆ ಹೊರಡ್ತಾ ಇದ್ದೀವಿ ಊರಿಂದ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮಾಡಿದ್ದೀನಿ. ನಮ್ಮ ಊರಲ್ಲೆಲ್ಲ ಜಾಸ್ತಿ ಬೆಂಕಿ ಒಲೆ ಅಂತ ಹೇಳ್ತೀವಲ್ಲ, ಅದರಲ್ಲಿ ಜಾಸ್ತಿ ಫುಡ್ಡೆಲ್ಲ ಪ್ರಿಪೇರ್ ಮಾಡೋದು. ಸೊ ಇವಾಗ ನಾವು 12:30ಗೆ ನಮಗೆ ಟ್ರೈನ್ ಇದೆ. ಸೊ ನಾವು ಟ್ರೈನಿಗೆ ಕಾಯ್ತಾ ಇದ್ದೀವಿ. ನಾವು ನಾರ್ಮಲ್ ಸಿಟ್ಟಿಂಗ್ ಬುಕ್ ಮಾಡಿದ್ದು. AC ಎಲ್ಲ ಇರಲಿಲ್ಲ ಅಷ್ಟು. ಅದು ಮಳೆಗಾಲದೆಲ್ಲ ತುಂಬ ಚೆನ್ನಾಗಿರುತ್ತೆ ACಯಲ್ಲೆಲ್ಲ ಹೋದರೆ, ಯಾಕೆಂದರೆ ಸೀನರಿ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅಷ್ಟು ಬಿಸಿಲೂ ಇದೆ, ಬಟ್ ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಸಿಕ್ಕಿಲ್ಲ ಟ್ರೈನ್. ಅದಕ್ಕೆ ನಾವು ಬೇಸಿಕ್ ಇದು ಮಾಡಿದ್ದು ಸಿಟ್ಟಿಂಗ್. ಇವಾಗ ಬರ್ತಾ ಇದೆ ಟ್ರೈನು. ನೋಡಿ, ಈ ಥರ ಇರುತ್ತೆ ರೈಲಲ್ಲಿ ಒಳಗಡೆ ಸಿಟ್ಟಿಂಗಲ್ಲಿ. ಬಟ್ಟು ತುಂಬ ಬಿಸಿಲು ಇತ್ತಲ್ಲ, ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಅದರಲ್ಲಿ ಫ್ಯಾನ್ ಇತ್ತು, ಅದನ್ನು ಸಾಕಾಗ್ತಾ ಇರಲಿಲ್ಲ. ಹೊರಗಡೆಯಿಂದನೂ ಬಿಸಿ ಬಿಸಿ ಗಾಳಿ, ತುಂಬ ಬಿಸಿ ಅಂದರೆ ಒಂಥರ ಕೂತ್ಕೊಳ್ಳಿಕ್ಕಾಗಲ್ಲ, ಏನು ಮಲಗು ಅಂದರೆ ಮಲಗಲಿಕ್ಕೂ ಆಗಲ್ಲ, ಅಷ್ಟು ಬಿಸಿ ಇತ್ತು. ಬಟ್ ಸೀನರಿ ಎಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾವು ಸಕಲೇಶ್ಪುರ ತನಕ ಆ ಥರ ಇತ್ತು. ಆಮೇಲೆ ಸ್ವಲ್ಪ ತಂಪಾಯಿತು, ಯಾಕೆಂದರೆ ಮಳೆ ಎಲ್ಲ ಬಂದಿತ್ತು ಆ ಸೈಡು. ತುಂಬ ಸ್ವಲ್ಪ ತಂಪು ಗಾಳಿ ಎಲ್ಲ ಸ್ಟಾರ್ಟ್ ಆಯಿತು. ಆಮೇಲೆ ಸ್ವಲ್ಪ ಖುಷಿ ಆಯಿತು ಕೂತ್ಕೊಳ್ಳಿಕ್ಕೆ. ಅದರ ಮೊದಲಂತೂ ಯಾಕೆ ನಾವು ಟ್ರೈನಲ್ಲಿ ಬಂದೆವು ಅನ್ನಿಸ್ತು, ಅಷ್ಟು ಬಿಸಿಲು, ಅಷ್ಟು ತಲೆನೋವೆಲ್ಲ ಸ್ಟಾರ್ಟ್ ಆಯಿತು. ಆ ಥರ ಬಿಸಿ ಬಿಸಿ ಸ್ಟಾರ್ಟ್ ಆಗುತ್ತೆ ಬಿಸಿಲಿಗೆ. ಮತ್ತೆ ಅಂತೂ ತುಂಬ ಚೆನ್ನಾಗಿತ್ತು, ಮಳೆನೂ ಇತ್ತು. ಹಾಗೆ ಸೀನರಿನೂ ತುಂಬ ನೋಡಲಿಕ್ಕೆ ಚೆನ್ನಾಗಿರುತ್ತೆ ಟ್ರೈನಲ್ಲಿ. ಮತ್ತು ಫುಡ್ ಅಂತೂ ನಿಮಗೆ ಎಷ್ಟು ಏನು ಬೇಕು ಎಲ್ಲ ಬರುತ್ತೆ ನಿಮ್ಗೆ. ಇನ್ ಕೇಸ್ ನೀವು ತಗೊಂಡು ಹೋಗಿಲ್ಲಾದರೂ ಅಲ್ಲಿ ಊಟ, ಬೇರೆ ಬೇರೆ ರೀತಿದು ಫುಡ್ಡು, ಅಂದರೆ ಕಡಲೆ, ಹಾಗೆ ಚರ್ಮುರಿ ಅಂತ ಹೇಳ್ತೀವಿ ನಮ್ಮ ಸೈಡು ಅದು, ಹಾಗೆ ಇದು ಮದ್ದೂರು ವಡೆ, ಈ ಥರ ಜ್ಯೂಸ್, ಈ ಥರ ಬೇರೆ ಬೇರೆ ಥರ ಫುಡ್ ನಮಗೆ ಸಿಗುತ್ತೆ.
ಹೋಟೆಲ್ದು ಫುಡ್ ದೆತೊಂದುನ.
ಕಾಳು ಬಟಾಣಿ ಕಾಳು ಮ್ಯಾಂಗೋ ಜ್ಯೂಸ್.
ಇಂದೆ ಜ್ಯೂಸ್ ಅಪ್ಪ ಅವೇ ಅಪ್ಪ ಇತ್ತ ಐಕೆ ಅಂದ ತೊಂಜಿ.
ಕಾಳು ಕಾಳು.
ತುಲೆ ಪಗೆಲ್ ಪೋಂಡಂಗ ಮಸ್ತ್ ಸೀನರಿ ಮಸ್ತ್ ತೂವೊಲಿ ನಮಕ್. ಬರ್ಸದ ಟೈಮ್ ಅಂತೂ ಮಸ್ತ್ ಖುಷಿ ಆಪುಂಡು ಟ್ರೈನ್ ಪೋಯೆರೆ. ದಾಯೆ ಪಂಡ ಮಸ್ತ್ ನೀರ್ದ ಪ್ಲೇಸ್ ತಿಕ್ಕುಂಡು, ಬೊಕ ವ್ಯೂಸ್ ಎಡ್ಡೆ ಇಪ್ಪುಂಡು. ಇತ್ತೆ ಒಂತೆ ದೊಂಬು ಕಮ್ಮಿ ಆಂಡ್. ನಮ್ಮ ಊರುರ್ದು ಅರ್ಧ ಮುಟ್ಟ ಮಸ್ತ್ ದೊಂಬು ಅಂತೂ ಟ್ರೈನ್ ಅಂತೂ ಜರ್ನಿ ಮನ್ಪೆರೆ ಮಸ್ತ್ ಕಷ್ಟ. ಬಟ್ ಇತ್ತೆ ಮೋಡಲ ಉಂಡು ಮತ್ತೆ ಕೋಲ್ಡ್ ಗಾಳಿಲ ಬತ್ತೊಂದುಂಡು. ಒಂಜಿ 25 ದಿನ ಆಂಡ್ ಈ ಬೆಚ್ಚ ಗಾಳಿ ತೂದು ತೂದು ಮಸ್ತ್ ಖುಷಿ ಆಂಡಪ್ಪ ತಂಪಾನಗ. ಇಜ್ಜಂಡ ಈ ಟ್ರೈನ್ ಜರ್ನಿ ಮನ್ಪೆರ್ಲ ಆಪುಜಿ, ತರೆ ಬೇನೆಡ್.
ದುಡ್ಡಿತ್ತುಂಡ ರೈಲ್ಡ್ ಎಂಚಿನಲ ತಿನೊಲಿ, ಆತ್ ಬಗೆ ಬರ್ಪುಂಡು. ಎಡ್ಡೆ ಉಂಡು ಚರ್ಮುರಿ. ಊರುಡು ಮಲ್ಪೆರ್ ಅಂಚನೆ ಐಕ್ ಕುಕ್ಕು ಮಾತ ಪಾಡ್ದೆರ್.
ದಾದವು?
ಚರ್ಮುರಿ.
ತಿನ್ಪುನವೇ.
ರೈಲ್ಡ್ ದುಡ್ಡಿತ್ತು ನಾಡ ಏತ್ ಬೋಡಂಡಲ ತಿನೊಲಿ, ಆತ್ ಬಗೆ ಬರ್ಪುಂಡು.
ಎಂಕ್.
ಹೌದಪ್ಪ. ಹ್ಞೂ, ಚೇಚಿಲ್ಲ ಬಾಯಿ ಕೈ ಅಟ್ಲೆ ಚೇಚಿ. ಯಾರು?
Five.
Sakleshpur stop ಬರ್ತದೆ. ಕುಕ್ಕೆ ಸುಬ್ರಹ್ಮಣ್ಯ, ಸಕಲೇಶ್ಪುರ ಡೇ ಸ್ಟಾಪ್ ಇಪ್ಪುನೆ. ಮೂಲು ಮಸ್ತ್ ಕೂಲ್ ಉಂಡಪ್ಪ, ಮಸ್ತ್ ಸೆಕೆಟ್ ಊರುಡು ಸಾಕಾದ್.
ಹಾಸನಗೆತ್ಯ ನನಲ ಉಂಡು 4 ಅವರ್ ಬೋರ್ ಅಂದಪ್ಪ ಬೋರ್ ಆಪುನತೆ ಅಂಚ ಪಲ್ಲೆ ಬೋರ್ ಆಪುಂಡ ಅವರ ಬ್ಯಾಂಗ್ಳೂರ್ ತಡ. ಶ್ರವಣಬೆಳಗೊಳದ ರೈಲ್ವೆ ಸ್ಟೇಷನ್. ಇದು ಶ್ರವಣಬೆಳಗೊಳ ರೈಲ್ವೆ ಸ್ಟೇಷನ್ ನೋಡಿ. ಇದೇ ಶ್ರವಣಬೆಳಗೊಳ ನಿಮಗೆ ಸ್ವಲ್ಪ ಕಾಣ್ತಾ ಇದೆ ಅಲ್ಲ, ಇದೇ ಶ್ರವಣಬೆಳಗೊಳ ಗೊಮ್ಮಟೇಶ್ವರ ಇದೆಲ್ಲ ಅದು. ಕತ್ತಲೆ 8:40 ಅಂಚ ಆನಾಗ ಎತ್ತುನು. ನನಲ ಟೈಮ್ ಇತ್ತೆ 7. ರೈಲ್ವೆ ಸ್ಟೇಷನ್ಗೆ ಎತ್ತ ನನ್ನ ಮುಲ್ಪರ್ದೆಂಕ್ಲ.
ಹಾಗೆ ಸಂಜೆ ಒಂದು 8:45ಗೆ ನಾವು ಯಶವಂತಪುರಕ್ಕೆ ರೀಚ್ ಆದೆವು. ಇದು ಯಶವಂತಪುರ ತನಕ ಮಾತ್ರ ಬರೋದು ಟ್ರೈನ್, ಮೆಜೆಸ್ಟಿಕ್ ತನಕ ಹೋಗಲ್ಲ.